ಅವ್ರೇನೇನು ನೋವಿದೆ ಅವೆಲ್ಲ ಹೇಳಿ.
ಬಾಲಕೃಷ್ಣನ್ ಕೈ ಕೊಟ್ರಿ, ಚೆಲುವರಾಯ ಸ್ವಾಮಿ ಕೈ ಕೊಟ್ರಿ, ನೀವು ನಮ್ಮದವ್ರಿಗೆ ಕೈ ಕೊಟ್ರಿ. ನೀವು ಕುರ್ಚಿಗಾಗಿ ಏನ್ ಬೇಕಾದ್ರೂ ಮಾಡಕ್ ಸಿದ್ಧ. ಸ್ವಾಮಿ ಶಿವಕುಮಾರ್ ಅವರೇ, ನೀವು ನಾಳೆ ಪಶ್ಚಾತ್ತಾಪ ಪಡೋರಿದ್ದೀರ.
ಎಸ್ ವೀಕ್ಷಕರೇ, ಏನಂದ್ರೆ ನೋಡಿ, ಆರಂಭ ಯಾವಾಗ ಮೈತ್ರಿ ಆರಂಭ ಆಯಿತು, ಭಾರತೀಯ ಜನತಾ ಪಕ್ಷದ ಜೊತೆ JDS ಮೈತ್ರಿಯನ್ನ ಮಾಡ್ಕೊಳ್ತೋ ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಭಾರತೀಯ ಜನತಾ ಪಕ್ಷದ ನಾಯಕರ ಜೊತೆ ಅತ್ಯುತ್ತಮ ಬಾಂಧವ್ಯವನ್ನು ಹೊಂದಿದ್ರು. ಭಾರತೀಯ ಜನತಾ ಪಕ್ಷ ರಾಜ್ಯ ನಾಯಕರು ಕೂಡ ಕುಮಾರಸ್ವಾಮಿಯ ಪ್ರತಿಯೊಂದಕ್ಕೂ ಕುಮಾರಸ್ವಾಮಿ ಅನುಮತಿಯನ್ನು ಪಡಿತಾ ಇದ್ರು. ಮಾತೆತ್ತಿದ್ರೆ ಶಾಲು ಹಣ್ಣು ಇಟ್ಕೊಂಡು ಕುಮಾರಸ್ವಾಮಿ ಮನೆಗೆ ಹೋಗಿ ಶಾಲು ಕೊಟ್ಟು, ಅವ್ರ ಕೈ ಹಣ್ಣು ಕೊಟ್ಟು, ಶಾಲು ಹಾಕಿ ಅವ್ರನ್ನ ಸನ್ಮಾನ ಮಾಡಿ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡ್ಕೊಂಡ್ ಬರ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಕುಮಾರಸ್ವಾಮಿ ಮನೆಗೆ ಹೋಗಿ ಅವ್ರ ಕಾಲಿಗೆ ಬೀಳದಿರ್ಲಿ, ಕುಮಾರಸ್ವಾಮಿ ಕಡೆ ತಿರುಗಿ ನೋಡೋದು ಕೂಡ ಕಷ್ಟ ಆಗ್ತಾ ಇದೆ. ಕುಮಾರಸ್ವಾಮಿ ಅಂದ್ರೆ ಒಂದು ಒಂದು ರೀತಿ ಇರ್ಸು ಮುರ್ಸು ಆರಂಭ ಆಗಿದೆ. ಅದರಲ್ಲೂ ಒಂದು ಕಾಲದಲ್ಲಂತೂ ರಾಜ್ಯ ಬಿಜೆಪಿಗೆ ರಾಜ್ಯಾಧ್ಯಕ್ಷರನ್ನೇ ನೇಮಕ ಮಾಡಿರ್ಲಿಲ್ಲ, ವಿರೋಧ ಪಕ್ಷದ ನಾಯಕನನ್ನು ಕೂಡ ನೇಮಕ ಮಾಡಿರ್ಲಿಲ್ಲ. ಆಗ ಕೇಳಿ ಬಂದಂತ ಮಾತೇನು ಅಂದ್ರೆ, ಕುಮಾರಸ್ವಾಮಿ ಅವರೇ ಈ ರಾಜ್ಯದ BJP ರಾಜ್ಯಾಧ್ಯಕ್ಷರಾಗ್ತಾರೆ, ಕುಮಾರಸ್ವಾಮಿ ಅವರೇ ವಿರೋಧ ಪಕ್ಷದ ನಾಯಕರಾಗ್ತಾರೆ ಬಂದ್ಬಿಟ್ಟು, ಈ ಎಲ್ಲ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಆದ್ರೆ ಅಂತಿಮವಾಗಿ ಅದು ಏನೆಲ್ಲ ಆಗ್ಬೇಕು ಹಾಗಾಯ್ತು. ಜೊತೆಗೆ ಆ, ಏನು ಎಂ ಪಿ ಚುನಾವಣೆಯಲ್ಲಿ ಹೊಂದಾಣಿಕೆ ಬಹು ಚೆಂದಾಗಿ ವರ್ಕೌಟ್ ಆಯ್ತು, ಅದ್ಭುತವಾದಂತ ಒಂದು ವರ್ಕೌಟ್ ಆಯ್ತು ಅದು. ಆ ಕಾರಣಕ್ಕೆ ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಿಕ್ಕೆ ಸಾಧ್ಯ ಇರಲಿಲ್ಲ ಒಳ ಮೈಸೂರು ಭಾಗದಲ್ಲಿ, ಅಲ್ಲೆಲ್ಲ ಭಾರತೀಯ ಜನತಾ ಪಕ್ಷ ಗೆಲ್ತು. ಇಲ್ಲಿ JDS ಎರಡು ಸ್ಥಾನವನ್ನ ಗೆದ್ರು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ನಾಲ್ಕರಿಂದ ಐದು ಸ್ಥಾನಗಳನ್ನ ಗೆಲ್ಲಕ್ಕೆ JDS ಮೈತ್ರಿ ಸಹಕಾರವನ್ನು ನೀಡಿತು, ಸಹಾಯವನ್ನ ಮಾಡ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಎಲ್ಲೆಲ್ಲ JDS ಕಾರ್ಯಕರ್ತರಿದ್ರು ಅವರೆಲ್ಲರೂ ಕೂಡ ಆನೆಸ್ಟ್ ಆಗಿ ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನ ಕೊಟ್ರು. ಆದ್ರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿದ್ರಲ್ಲ, ಅವ್ರು ಯಾರೂ ಕೂಡ JDSಗೆ ಅಷ್ಟೇ ಆನೆಸ್ಟ್ ಆಗಿ ಕೆಲಸವನ್ನ ಮಾಡ್ಲಿಲ್ಲ, ಅಷ್ಟೇ ಆನೆಸ್ಟ್ ಆಗಿ ಮತವನ್ನ ಕೊಡ್ಲಿಲ್ಲ. ಇದಕ್ಕೆ ಸ್ಪಷ್ಟ ಉದಾಹರಣೆ ಅಂದ್ರೆ ಹಾಸನದಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರೇ JDS ಅನ್ನ ಸೋಲಿಸಿದ್ದು. ಒಂದ್ ವೇಳೆಯಲ್ಲಿ ಆ ಕಾರ್ಯಕರ್ತರಿದ್ದಾರೆ, BJP ಕಾರ್ಯಕರ್ತರು ಮತ್ತೆ BJP ನಾಯಕರು ಅಲ್ಲಿ ಕೆಲಸವನ್ನ ಮಾಡಿದ್ರೆ ಅಲ್ಲಿ JDS ಗೆಲ್ಲುವಂತ ಸಾಧ್ಯತೆ ಹೆಚ್ಚಿತ್ತು ಅಂತ ಹೇಳಲಾಗ್ತಾ ಇದೆ. ಆ ಪೆನ್ ಡ್ರೈವ್ ತಂದ ವಿಚಾರದಿಂದ ಹಿಡಿದು ಆ ಏನು ರೇವಣ್ಣನ ಮಗನನ್ನ ಸೋಲ್ಸೋ ತನಕ ಅಲ್ಲಿ ಭಾರತೀಯ ಜನತಾ ಪಕ್ಷ ಕೈವಾಡ ಇದೆ, ಭಾರತೀಯ ಜನತಾ ಪಕ್ಷವೇ ಕೆಲಸವನ್ನ ಮಾಡಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದ್ರ ಜೊತೆಗೆ ಏನಾಯ್ತು ಅಂದ್ರೆ, ಕುಮಾರಸ್ವಾಮಿ ಅವರು ಯಾವಾಗ ಇಲ್ಲಿ ಎರಡು ಸ್ಥಾನವನ್ನು ಗೆದ್ದ ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ ಭಾರತೀಯ ಜನತಾ ಪಕ್ಷದ ಗೆಲುವಿಗೆ ಕಾರಣಕರ್ತರಾದ್ರು. ಸೊ ಇದು BJP ಹೈಕಮಾಂಡ್ಗೆ ಒಂದು ರೀತಿ ಇಂಪ್ರೆಸ್ ಮಾಡ್ತು. ಸೊ ಆ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಗೆದ್ದೋದ ಕೂಡಲೇ ಮೊದಲ ಇದರಲ್ಲಿ ಅವರು ಕುಮಾರಸ್ವಾಮಿ ಅವರು ಮಂತ್ರಿಯಾಗಿ ಇದು ಕೆ ಸಂಪುಟ ಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು. ಸೊ ಯಾವಾಗ ಕುಮಾರಸ್ವಾಮಿ ಅವರು ಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು, ಕೇಂದ್ರದ ಜೊತೆ ಉತ್ತಮ ಒಡನಾಟವನ್ನು ಹೊಂದಿದ್ದಂಥ ಕುಮಾರಸ್ವಾಮಿ ಅವರಿಗೆ ರಾಜ್ಯದ ಮೇಲೆ ಹಿಡಿತ ಸಾಧಿಸೋದು ಅಷ್ಟು ಕಷ್ಟ ಆಗ್ಲಿಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಸೂಜಿ ಅಲಗಾಡ್ಬೇಕು ಅಂದ್ರು ಅದಕ್ಕೂ ಕೂಡ ಕುಮಾರಸ್ವಾಮಿ ಅನುಮತಿ ಬೇಕು ಅನ್ನೋ ಮಟ್ಟಕ್ಕೆ ಹೋಯ್ತು ಒಂದು ಟೈಮಲ್ಲಿ. ಜೊತೆಗೆ ಕುಮಾರಸ್ವಾಮಿಯೇ ಮುಂದಿನ ಮುಖ್ಯಮಂತ್ರಿ, ಭಾರತೀಯ ಜನತಾ ಪಕ್ಷ ಮತ್ತೆ ಜೆ ಡಿ ಎಸ್ ಇವೆರಡರ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅಲ್ಲಿ ಕುಮಾರಸ್ವಾಮಿ ಅವರು ನೂರಕ್ಕೆ ನೂರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ ಅನ್ನೋ ಮಟ್ಟಕ್ಕೆ ಹೋಯ್ತು. ಸೋಮಣ್ಣನ ಮಂತ್ರಿ ಮಾಡಿಸಿದ್ದು ಕೂಡ ಇದೇ ಕುಮಾರಸ್ವಾಮಿ ಅವರು ಅನ್ನೋ ಮಾತುಗಳು ಕೂಡ ಕೇಳ್ಬರ್ಲಿಕ್ಕೆ ಸ್ಟಾರ್ಟ್ ಆದ್ವು. ಜೊತೆಗೆ ಭಾರತೀಯ ಜನತಾ ಪಕ್ಷದ ಬಂಡಾಯ ಅಭ್ಯರ್ಥಿಗಳಿಗೆ ಫೀಡ್ ಮಾಡಿದ್ದು ಕೂಡ ಕುಮಾರಸ್ವಾಮಿ ಅವರು, ಫೀಡ್ ಮಾಡ್ತಿದ್ದಾರೆ ಕುಮಾರಸ್ವಾಮಿ ಅವರು ಅನ್ನೋ ಮಾತುಗಳು ಕೇಳ್ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಈ ಎಲ್ಲ ವಿಷಯಗಳು ಕೇಳಿ ಬಂದ ಕೂಡಲೇ ಯಡಿಯೂರಪ್ಪ ಅಂಡ್ ಸನ್ಸ್ ಒಂದ್ ರೀತಿ ಕುಮಾರಸ್ವಾಮಿಯನ್ನ ಕಂಡ್ರೆ ಬೆಂಕಿ ಕಂಡಂಗೆ ಆಡೋರು ಆಡ್ಲಿಕ್ಕೆ ಆರಂಭಿಸಿದ್ರು. ಕಾರಣ ಏನಂತಂದ್ರೆ ಯಡಿಯೂರಪ್ಪ ಪ್ರಕಾರ ಕುಮಾರಸ್ವಾಮಿ ನಂಬಿಕೆಗೆ ಅರ್ಹರಲ್ಲ, ಅಪ್ಪ ಮಕ್ಕಳೇನಿದ್ದಾರೆ ಇವ್ರ ನಂಬಿಕೆಗೆ ಅರ್ಹರಲ್ಲ ಅನ್ನೋ ಮಾತನ್ನ ಯಡಿಯೂರಪ್ಪ ಖುದ್ದು ವಿಧಾನಸಭೆ ಒಳಗೆ ಹೇಳಿರ್ತಾರೆ.
ನನಗೆ ನಂಬಿಕೆ ದ್ರೋಹ ಮಾಡಿದ್ರೆ, ವಿಶ್ವಾಸ ದ್ರೋಹ ಮಾಡಿದ್ರೆ ಆ ಪುಣ್ಯಾತ್ಮ ಧರ್ಮ ಸಿಂಗ್ ಅವ್ರಿಗೆ ಕೈ ಕೊಟ್ಟು ಬಂದ್ರಿ ನನ್ನ ಜೊತೆಗೆ.
ಇದು ನಾನು ಹೇಳ್ತಿರ್ತಕ್ಕಂಥಲ್ಲ, ಯಡಿಯೂರಪ್ಪನವರೇ ಖುದ್ದು ವಿಧಾನಸಭೆ ಒಳಗಡೆ ಕಾಂಗ್ರೆಸ್ ಹೇಳ್ತಾರೆ, ಇವ್ರು ನಿಮ್ಮ ಜೊತೆ ಸೇರ್ಕೊಂಡು ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಸರ್ವನಾಶ ಮಾಡ್ತಾರೆ ನೋಡ್ತಾ ಇರಿ ಅಂತ ಯಡಿಯೂರಪ್ಪನವರು ಕಾಂಗ್ರೆಸ್ಗೆ ಹೇಳಿರ್ತಾರೆ. ಸೊ ಆ ಮಾತೀಗ ಯಡಿಯೂರಪ್ಪನವ್ರಿಗೆ ನೆನಪಾಗುತ್ತೆ. ಸೊ ನಾವು ಜೆ ಡಿ ಎಸ್ ಜೊತೆ ಸೇರಿ ನನ್ನ ನನ್ನ ಮತ್ತೆ ನನ್ನ ಮಗನ ಭವಿಷ್ಯನ ನನ್ನ ಮಗನ ಭವಿಷ್ಯವನ್ನ ಇವರು ಮಣಪಾಲ್ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ನನ್ನ ಮಗನನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಇವ್ರು ಬಿಡಲ್ಲ ಅನ್ನೋ ವಿಚಾರ ಯಡಿಯೂರಪ್ಪನವ್ರು ತಿಳಿದಿದ್ದ ತಡ ಯಡಿಯೂರಪ್ಪನವರು ಕುಮಾರಸ್ವಾಮಿಯನ್ನ ದೂರ ಇಟ್ಟೋ ಪ್ರಯತ್ನವನ್ನ ಮಾಡಿದ್ರು ಭಾರತೀಯ ಜನತಾ ಪಕ್ಷದಿಂದ. ರಾಜ್ಯ ನಾಯಕರು ಯಾವುದೇ ಕಾರಣಕ್ಕೂ ಯಡಿಯೂರಪ್ಪನ ಜೊತೆ ಸರಿ ಕುಮಾರಸ್ವಾಮಿ ಜೊತೆ ಸೇರೋದನ್ನ ತಪ್ಪಿಸೋ ಪ್ರಯತ್ನವನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಏನು ಬಂಡಾಯವನ್ನೇ ಎದ್ದಿದ್ರು ಭಾರತೀಯ ಜನತಾ ಪಕ್ಷದಲ್ಲಿ ಆ ಶ್ರೀರಾಮುಲು ಮತ್ತೆ ರಮೇಶ್ ಜಾರಕಿಹೊಳಿ ಇವ್ರನ್ನ ಖುದ್ದು ಭೇಟಿಯಾಗಿದ್ದಾರೆ ಕುಮಾರಸ್ವಾಮಿ ಅಂತ ಹೇಳಲಾಗ್ತದೆ. ಖುದ್ದು ಭೇಟಿಯಾಗಿ ಮುಂದಿನ ಚುನಾವಣೆವರೆಗೂ ನೀವು ಯಾವುದೇ ಕಾರಣಕ್ಕೂ ದುಡುಕು ನಿರ್ಧಾರವನ್ನು ತೆಗೆದುಕೊಳ್ಬೇಡಿ, ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಬೇಡಿ, ಮುಂದಿನ ಚುನಾವಣೆವರೆಗೂ ಕಾಯಿರಿ, ನಾನು ನಿಮ್ ಜೊತೆ ಇದ್ದೇನೆ ಅನ್ನೋ ಮಾತನ್ನ ಹೇಳುವ ಮುಖಾಂತರ ಮುಂದೊಂದು ದಿನ ನಾನು ಭಾರತೀಯ ಜನತಾ ಪಕ್ಷದೊಳಗಡೆ ಬರ್ತೇನೆ, ನಾನೇ ಈ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷನಾಗ್ತೇನೆ ಅನ್ನೋ ಭರವಸೆಯನ್ನ ಇಂಡೈರೆಕ್ಟ್ ಆಗಿ ಅವ್ರಿಗೆ ಕೊಟ್ಟಿದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಈ ವಿಷಯ ಎಲ್ಲ ಯಾವಾಗ ಭಾರತೀಯ ಜನತಾ ಪಕ್ಷಕ್ಕೆ, ಭಾರತ ರಾಜ್ಯ bjp ಘಟಕಕ್ಕೆ ತಲುಪ್ತೋ, ಸೊ bjp ಘಟಕ ಸಂಪೂರ್ಣವಾಗಿ ಕುಮಾರಸ್ವಾಮಿಯನ್ನ ದೂರ ಇಡುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ ನೋಡಿ, ಈಗ ಕುಮಾರಸ್ವಾಮಿ ಕೂಡ ಗೊತ್ತು, ಒಂದು ವೇಳೆ ಇಂಡಿಪೆಂಡೆಂಟ್ ಆಗಿ ಚುನಾವಣೆಯನ್ನ ಎದುರಿಸಿದ್ರೆ ಅಥವಾ bjp ಜೊತೆ ಸೇರಿ ಚುನಾವಣೆಯನ್ನು ಎದುರಿಸಿದ್ರು ಕೂಡ ಕುಮಾರಸ್ವಾಮಿಗೆ ಯಾವುದೇ ಪ್ರಯೋಜನ ಇಲ್ಲ. ಕಾರಣ ಏನಂತಂದ್ರೆ ಒಂದು ಹಿಂದುತ್ವದ ಅಲೆ ಓಟ್ಗಳು ಕೂಡ ಕುಮಾರಸ್ವಾಮಿ ಬೀಳಲ್ಲ. ಜೊತೆಗೆ ಅಂದ್ರೆ ಭಾರತ ಜನತಾ ಪಕ್ಷದ ಕಾರ್ಯಕರ್ತರಿದ್ದಾರೆ ಹಳೆ ಮೈಸೂರು ಭಾಗದಲ್ಲಿ ಕುಮಾರಸ್ವಾಮಿಗೆ ಅಷ್ಟು ಬೆಂಬಲವನ್ನ ಕೊಡ್ಲಿಕ್ಕಿಲ್ಲ. ಜೊತೆಗೆ ಈ ಕಡೆ ಅಹಿಂದ ಓಟ್ಗಳು ಕೂಡ ಕುಮಾರಸ್ವಾಮಿ ಕೈ ತಪ್ತವೆ. ಇದು ಕುಮಾರಸ್ವಾಮಿಗೆ ಮುಂದೆ ಹೊಡೆತ ಬೀಳ್ತಕ್ಕಂಥ ಚಾನ್ಸಸ್ ಇದೆ ಅಂತ ರಾಜಕೀಯ ತಜ್ಞರು ಅಭಿಪ್ರಾಯವನ್ನ ಪಡ್ತಿದ್ದಾರೆ. ಸೊ ಹಾಗಾಗಿ ಕುಮಾರಸ್ವಾಮಿ ಉಳಿದಿರ್ತಕ್ಕಂಥದ್ದು ಒಂದೇ ಮಾರ್ಗ, ಜೆ ಡಿ ಎಸ್ ಅನ್ನ ಸಂಪೂರ್ಣವಾಗಿ bjp ಜೊತೆ ಮರ್ಜ್ ಮಾಡ್ತಕ್ಕಂಥದ್ದು. bjp ಜೊತೆ ಮರ್ಜ್ ಮಾಡಿದ್ದೆ ಆದ್ರೆ ಸೊ bjp ರಾಜ್ಯಾಧ್ಯಕ್ಷನಾಗಿ ಆಯ್ಕೆ ಆಗ್ತಕ್ಕಂಥದ್ದು. bjp ರಾಜ್ಯಾಧ್ಯಕ್ಷನಾಗಿ ಕುಮಾರಸ್ವಾಮಿ ಆದ್ರೆ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸುವ ಮುಖಾಂತರ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಮತಗಳನ್ನ ಅಥವಾ ಹೆಚ್ಚು ಸೀಟ್ಗಳನ್ನ ಪಡಿತಕ್ಕಂಥದ್ದು. ಸೊ ಈ ಮುಖಾಂತರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಕ್ಕಂಥ ಯೋಜನೆಯನ್ನ ಕುಮಾರಸ್ವಾಮಿ ಆಯ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಕುಮಾರಸ್ವಾಮಿಯನ್ನ ಈಗ ರಾಜ್ಯ ನಾಯಕರು ದೂರ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ಇತ್ತೀಚೆಗೆ ಯಾವುದೂ ಕೂಡ ಜಂಟಿ ಪತ್ರಿಕೆ ಒಂದೇ ಒಂದು ಮೊನ್ನೆ ಮೊನ್ನೆ ನಡೆದಂತ ಒಂದು ಜಂಟಿ ಪತ್ರಿಕಾಗೋಷ್ಠಿ ಇದು ನಡೀಲಿಕ್ಕೆ ಕಾರಣ ಏನು ಅಂದ್ರೆ ಹೈಕಮಾಂಡ್ ಹಾಕಿದ ಒತ್ತಡದಿಂದಾಗಿ ಸೊ ಆ ಒಂದು ಜಂಟಿ ಪತ್ರಿಕಾಗೋಷ್ಠಿಯನ್ನ ರಾಜ್ಯ ಘಟಕದ ನಾಯಕರು ಕುಮಾರಸ್ವಾಮಿ ಜೊತೆ ಕೂತು ಮಾಡ್ತಾರೆ. ಅದನ್ನ ಹೊರತುಪಡಿಸಿದ್ರೆ ಕುಮಾರಸ್ವಾಮಿ ಮಂತ್ರಿ ಆದ್ಮೇಲೆ ಕುಮಾರಸ್ವಾಮಿ ಬರ್ತಾ ಇದ್ರು, ರಾಜ್ಯದಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ರು, ಮತ್ತೆ ಅವ್ರಿಗೆ ಅವರ ಇದಕ್ಕೆ ಅವರು ಮತ್ತೆ ಡೆಲ್ಲಿಗೆ ಹೋಗ್ತಾ ಇದ್ರು. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ Congress ಹೋರಾ Congress ವಿರುದ್ಧ ಹೋರಾಟಕ್ಕೆ ಕುಮಾರಸ್ವಾಮಿ ಬೆಂಬಲವನ್ನು ಕೊಡ್ಲಿಲ್ಲ. ಜೊತೆಗೆ ಹೈಕಮಾಂಡ್ ನೋಡಿ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ನೀವು ಈಗಲೇ ಕೆಲಸವನ್ನ ಆರಂಭಿಸಿ ಅಂತ ಕುಮಾರಸ್ವಾಮಿ ಮತ್ತೆ ವಿಜಯೇಂದ್ರನಿಗೆ ಹೇಳ್ತಾ ಇದ್ರು ಕೂಡ ಇಲ್ಲಿ ಯಾರೊಬ್ರು ಕೂಡ ಆ ವಿಚಾರ ಒಂದು ಇದಕ್ಕೆ ಮುಂದಾಗ್ತಾ ಇಲ್ಲ. ಕಾರಣ ಕಾರಣ ಅಂದ್ರೆ ಏನು ಅಂದ್ರೆ ಕುಮಾರಸ್ವಾಮಿ ನಾನು ಇಲ್ಲಿ ಹೋರಾಟ ಮಾಡಿ ಆ ಹೋರಾಟದ ಕ್ರೆಡಿಟ್ ಎಲ್ಲಿ ವಿಜಯೇಂದ್ರ ತಗೊಳ್ತಾನೋ ಅಂತ, ವಿಜಯೇಂದ್ರ ಎಲ್ಲಿ ನಾವು ಮಾಡಿದ ಹೋರಾಟದ ಕ್ರೆಡಿಟ್ ಕುಮಾರಸ್ವಾಮಿಗೆ ಹೋಗ್ಬಿಡುತ್ತೋ ಅನ್ನೋ ಕಾರಣಕ್ಕೆ ಇಬ್ರು ಕೂಡ ಹೈಕಮಾಂಡ್ ಒತ್ತಡವನ್ನ ಹಾಕ್ತಾ ಇದ್ರು ಕೂಡ ಮೌನಕ್ಕೆ ಜಾರ್ತಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ವಿರುದ್ಧ, ಡಿ ಕೆ ಶಿವಕುಮಾರ್ ವಿರುದ್ಧ ಇರ್ತಕ್ಕಂಥ ಹಗರಣಗಳನ್ನ ತೆಗಿರಿ, ಹಗರಣಗಳನ್ನು ತೆಗೆದು ಅದ್ರ ವಿರುದ್ಧ ಹೋರಾಟವನ್ನ ಮಾಡಿ ಅಂತ ಹೈಕಮಾಂಡ್ ಹೇಳಿದ್ರೆ ಅದ್ರ ವಿರುದ್ಧ ಯಾವುದೇ ಕಾರಣಕ್ಕೂ ಏನೋ ಅಂತಹ ಕೆಲಸಗಳನ್ನ ಮಾಡದೆ ಏನೋ ಮೂಗಿಗೆ ತುಪ್ಪ ಸರ್ವ ಸರ್ವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಅದರಲ್ಲೂ ಕಾಂಪ್ರಮೈಸ್ ರಾಜಕಾರಣಿ ಅಂತ ಕರ್ತಕ್ಕಂಥ ಏನು ಹೊಂದಾಣಿಕೆ ರಾಜಕಾರಣವನ್ನೇ ಮಾಡ್ಕೊಂಡು ಬಂದ ಬಂದಿರತಕ್ಕಂಥ ಯಡಿಯೂರಪ್ಪ ಅಂಡ್ ಸನ್ಸ್ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ವಿರುದ್ಧ ಇರ್ತಕ್ಕಂಥ ಹಗರಣಗಳ ಬುಟ್ಟಿಗೆ ಕೈ ಹಾಕ್ಲಿಕ್ಕೆ ಹೋಗ್ತಾ ಇಲ್ಲ. ಈ ಎಲ್ಲ ಈ ಎಲ್ಲವೂ ಕೂಡ ಹೈಕಮಾಂಡ್ಗೂ ಗೊತ್ತಾಗಿದೆ. ಸೊ ಕುಮಾರಸ್ವಾಮಿಯೇ ರಾಜ್ಯ bjp ನಾಯಕತ್ವವನ್ನು ವಹಿಸ್ತಕ್ಕಂಥ ತೀರ್ಮಾನವನ್ನು ಕೂಡ ಹೈಕಮಾಂಡ್ ಮಾಡ್ತಿದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಬಹುತೇಕ ಕುಮಾರಸ್ವಾಮಿ ಕೂಡ ಮುಂದಿನ ಚುನಾವಣೆಯನ್ನ bjp ಜೊತೆ ಎದುರಿಸಿದ್ರೆ ಮಾತ್ರ ಮರ್ಯಾದೆ ಉಳಿಯುತ್ತೆ. ಒಂದ್ ವೇಳೆ ಏನಾದ್ರು ಇಲ್ಲ ಬಿಜೆಪಿಯನ್ನ ಬಿಟ್ಟು ಅಥವಾ ಬಿಜೆಪಿಯ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋ ಚುನಾವಣೆಗೆ ಹೋದ್ರೆ ನಮ್ಮ ಎಷ್ಟೋ ಹತ್ತು, ಹದಿನೈದು, ಹದಿನಾರು, ಹತ್ತೊಂಬತ್ತು, ಇಪ್ಪತ್ತು ಈ ರೀತಿ ಗೆಲುವನ್ನ ಕಂಡ್ರೆ ಇಪ್ಪತ್ತರೊಳಗಡೆ ಸೀಟ್ಗಳು ಬಂದ್ರೆ ನಾನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಮತ್ತೆ ಪುನಃ ನನ್ನ ಅಧಿಕಾರ, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ನಾನು ಭಾರತೀಯ ಜನತಾ ಪಕ್ಷದ ಜೊತೆನೆ ಸೇರ್ಬೇಕು ಅನ್ನೋ ತೀರ್ಮಾನವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅದಕ್ಕೆ ಒಂದು ಉದಾಹರಣೆ ಅಂದ್ರೆ ಇತ್ತೀಚೆಗೆ ನೀವು ನಿಖಿಲ್ ಕುಮಾರಸ್ವಾಮಿಯನ್ನು ನೋಡಿರ್ಬೋದು. ಇಷ್ಟು ದಿವಸ ನಮ್ದು ಒಂದ್ ರೀತಿ ನಾವು ಪಕ್ಷವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ರು. ನಮ್ಮಲ್ಲಿ ಮೈಸೂರಲ್ಲಿ ಹೇಳ್ತಾರೆ ಕುಮಾರಸ್ವಾಮಿ ಅವರು, ನಮ್ಮದು ಎಲ್ರಿಗೂ ಸೇರಿದಂತ ಪಕ್ಷ, ಈ ಪಕ್ಷ ಸ್ಥಾಪನೆ ಆಗಿರ್ತಕ್ಕಂಥದ್ದು ಎಲ್ಲ ಸಮುದಾಯದವರಿಗೂ ಎಲ್ಲ ಧರ್ಮದವರಿಗೂ ಸೇರಿದಂತ ಪಕ್ಷ ಜೆ ಡಿ ಎಸ್ ಅನ್ನೋ ಮಾತನ್ನ ಹೇಳ್ತಾರೆ. ಆದ್ರೆ ಮನ್ಮನೆ ನಿಖಿಲ್ ಹೇಳ್ತಾರೆ, ಯಾವುದೋ ಒಂದು ಸಮುದಾಯಕ್ಕೆ ಬೆಣ್ಣೆಯನ್ನ ಹಚ್ಚುವ ಮುಖಾಂತರ ಬಹು ಬಹುಸಂಖ್ಯಾತ ಹಿಂದೂಗಳಿಗೆ ಸುಣ್ಣವನ್ನ ಕೊಟ್ಲ ಹಚ್ಚಿದ್ದಾರೆ, ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಡೆಗೆ ಸುಣ್ಣವನ್ನ ಹಚ್ಚಿದ್ದಾರೆ ಅನ್ನೋ ಮುಖಾಂತರ ನೇರವಾಗಿ ಮುಸಲ್ಮಾನರನ್ನ ಗುರಿ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡ್ತಾರೆ. ಸೊ ಇದ್ರರ್ಥ ಏನಂದ್ರೆ, ನಾವು ಯಾಕೆಂದ್ರೆ ಅವರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆಯನ್ನ ಅಥವಾ ಭಾರತೀಯ ಜನತಾ ಪಕ್ಷದ ಹೊಂದಾಣಿಕೆ ಚುನಾವಣೆಯನ್ನ ಮಾಡ್ತಾ ಇದ್ರೆ ಇಂಥ ಮಾತುಗಳನ್ನ ಯಾವುದೇ ಕಾರಣಕ್ಕೂ ಆಡಲ್ಲ, ಯಾವುದೇ ಕಾರಣಕ್ಕೂ ಆಡಲ್ಲ. ಯಾಕೆಂದ್ರೆ ಮುಂದಿನ ಚುನಾವಣೆ ಹೊತ್ತಿಗೆ ಬದಲಾಗ್ಬೋದು, ಅಥವಾ ಹೊಂದಾಣಿಕೆ ರಾಜಕಾರಣ ಪ್ರಾಬ್ಲಮ್ ಆಗಿ ವಾಪಸ್ ಬಂದಿವರು ಇಂಡಿಪೆಂಡೆಂಟ್ ಆಗಿ ನಾವು ಸ್ಪರ್ಧೆಯನ್ನ ಮಾಡ್ತೀವಿ ಅನ್ಬೋದು. ಈ ಎಲ್ಲದರ ಇದಿಟ್ಕೊಂಡು ಮಾತನಾಡಿದ್ರೆ ಈ ರೀತಿ ಮಾತುಗಳು ಬರಲ್ಲ. ಸೊ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಒಂದು ರೀತಿ ಏನು ಆರ್ ಎಸ್ ಎಸ್ ಸಿದ್ಧಾಂತವನ್ನ ಪ್ರತಿಪಾದಿಸಿದ ರೀತಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡ್ತಾರೆ. ಜೊತೆಗೆ ಮುಂದಿನ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಹೊಂದಾಣಿಕೆ ಮಾಡ್ಕೊಳ್ಳದೆ ಹೋಗಿದ್ದೆ ಆದ್ರೆ ತನ್ನ ಅಸ್ತಿತ್ವವನ್ನ ಕಳ್ಕೊಳ್ಳುತ್ತೆ ಅನ್ನೋ ಭಯ ಕೂಡ ಈಗ ಜೆ ಡಿ ಎಸ್ ಅವ್ರಿಗಿದೆ. ಸೊ ಆ ಕಾರಣಕ್ಕೆ ಜೆ ಡಿ ಎಸ್ ನ bjp ಒಳಗಡೆ ಮರ್ಜ್ ಮಾಡಿ ಕುಮಾರಸ್ವಾಮಿ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳ್ಕೊಂಡು ಚುನಾವಣೆಗೆ ಬಂದ್ರೆ ಕುಮಾರಸ್ವಾಮಿ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಪ್ರಚಾರವನ್ನ ಮಾಡ್ತಕ್ಕಂಥದ್ದು, ಪ್ರವಾಸವನ್ನ ಮಾಡ್ತಕ್ಕಂಥದ್ದು. ಸೊ ಇದು ಈಗ ಕುಮಾರಸ್ವಾಮಿ ಅವರ ಮುಂದಿರ್ತಕ್ಕಂಥ ಅಜೆಂಡಾ ಅಂತ ಹೇಳಲಾಗ್ತದೆ. ಸೊ ಈ ಅಜೆಂಡಾ ತೆರೆದಿರ್ತಕ್ಕಂಥ ಯಡಿಯೂರಪ್ಪ ಅಂಡ್ ಸನ್ಸ್ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರನ್ನ ಅಲ್ಲಿವರೆಗೂ ಬಿಡಬಾರ್ದು, ಅಲ್ಲಿವರೆಗೂ ಬೆಳಿಲಿಕ್ಕೆ ಬಿಡಬಾರ್ದು ಅನ್ನೋ ತೀರ್ಮಾನವನ್ನ ಮಾಡಿ ಕುಮಾರಸ್ವಾಮಿಯನ್ನ ಪಕ್ಷದಿಂದ, ಅಂದ್ರೆ ರಾಜ್ಯ ಘಟಕ, ರಾಜ್ಯ bjp ಘಟಕದಿಂದ ದೂರ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಈಗ ಕುಮಾರಸ್ವಾಮಿ ಹೋದ್ರು ಅಡ್ಡಿ ಇಲ್ಲ ನಮಗೆ, ಕುಮಾರಸ್ವಾಮಿಯಿಂದ ಅಗತ್ಯ ಏನಿಲ್ಲ, ಕುಮಾರಸ್ವಾಮಿಯಿಂದ ನಾವೇನು ಗೆಲ್ಲುವುದಾಗ್ಲಿ ಸೋಲೋದಾಗ್ಲಿ ಇಲ್ಲ, ನಾವು ಅವ್ರು ಇಲ್ಲದೆ ನೂರ ಹತ್ತು ಗೆದ್ದಿದ್ದೀವಿ, ಈಗ ಅದನ್ನ ಗೆಲ್ಲಕ್ಕಾಗಲ್ವ ಅಷ್ಟ ಅನ್ನೋ ಮಾತುಗಳು ಕೂಡ ಯಡಿಯೂರಪ್ಪ ಅಂಡ್ ಸನ್ಸ್ ಸನ್ಸ್ ಟೀಮಲ್ಲಿ ಕೇಳಿ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಕುಮಾರಸ್ವಾಮಿ ಈಗ ಒಂದ್ ರೀತಿಯಲ್ಲಿ bjp ರಾಜ್ಯ ಘಟಕಕ್ಕೆ ಬಿಸಿ ತುಪ್ಪ ಆಗಿದ್ದಾರೆ ಅಂದ್ರೂ ಕೂಡ ಆ ತಪ್ಪಾಗಲಾರ್ದು ವೀಕ್ಷಕರೇ.